ದೇವರ ಪೂಜೆಗೆ, ದೇವರ ಆರಾಧನೆಗೆ, ದೇವರ ಹೋಮಕ್ಕೆ, ದೇವರ ಪ್ರವಚನಕ್ಕೆ ಇತ್ಯಾದಿಗಳಿಗೆ ಅಂತ ಒಬ್ಬ ವ್ಯಕ್ತಿ ಏನೋ ಸಂಪಾದನೆಯ ಒಂದು ಭಾಗವನ್ನು ತೆಗೆದಿಡ್ತಾನೆ. ಹಣ ಬೇಕಲ್ಲ, ದೇವರ ಆರಾಧನೆ ಮಾಡಬೇಕು ಅಂತ ಹೊರಟ್ರೆ, ಈಗ ನಾನು ದೇವರಿಗೆ ಬತ್ತಿ ಅಂತ ಆ ಅಮ್ಮ ಬತ್ತಿ ಮಾಡ್ತಾ ಇದ್ದಾರೆ, ಹತ್ತಿಯನ್ನು ಫ್ರೀಯಲ್ಲಿ ಕೊಡ್ತಾನ ಅಂಗಡಿಯವ? ದೇವರಿಗೆ ಕೊಡೋದು ಅಂತ ಹೇಳಿ ಹತ್ತಿ ಫ್ರೀಯಲ್ಲಿ ಕೊಡ್ತಾನೆ, ದೇವರಿಗೆ ಹಾಕೋದು ಅಂತ ಹೇಳಿ ಹೂ ಫ್ರೀವಿಗೆ ಬರ್ತದ? ಏನಿಲ್ಲ ಏನಿಲ್ಲ, ಎಲ್ಲದಕ್ಕೂ ಎಲ್ಲವೂ ಬೇಕೇ. ಆದ್ದರಿಂದ ಹಣ ಸಂಪಾದನೆ ಮಾಡು, ಆದರೆ ಸಂಪಾದನೆ ಮಾಡಿದ ಹಣ ಅದು ಭಗವಂತನ ಕಾರ್ಯಕ್ಕೆ ವಿನಿಯೋಗ ಆಗಬೇಕು, ಆ ಹಿನ್ನೆಲೆಯಲ್ಲಿ ಆಗಬೇಕು ಅಂತ ಒಂದು ಸ್ವಾರಸ್ಯದ ಸಂಗತಿ ಹೇಳ್ತಾರೆ. ಹಣವನ್ನು ಸಂಪಾದನೆ ಮಾಡಿದ, ಒಳ್ಳೆ ಕೆಲಸ ಮಾಡಬೇಕು ಅಂತಲೇ ಅದೇ ಸಂಕಲ್ಪದಲ್ಲಿ ಹಣವನ್ನು ಸಂಪಾದನೆ ಮಾಡಿದ. ಆ ಸಂಪಾದನೆ ಮಾಡಿದ ಹಣ ಉಂಟಲ್ಲ, ಹೇಗೆ ಖರ್ಚಾಗ್ತದೆ ಹೇಳಿದರೆ ನಮ್ಮನ್ನು ಎಚ್ಚರಿಸ್ತದೆ. ಹೇಗೆ ಖರ್ಚಾಗ್ತದೆ ಹೇಳಿದರೆ ತದ್ಧರ್ಮ್ಯಂ ಅಂದರೆ ಧರ್ಮಕ್ಕೋಸ್ಕರವಾಗಿ ವಿನಿಯೋಗ ಮಾಡಬೇಕು ಅಂತ ಒಟ್ಟಾದ ಆ ಹಣ ತದ್ಧರ್ಮ್ಯಂ ಧನಂ ದರ್ಶನ ಸ್ಪರ್ಶನ ಶ್ರವಣಾಸ್ವಾದನ ಅವಘ್ರಾಣ ಸಂಕಲ್ಪ ಸಮವಾಯೇನ ಗೃಹೇ ಗ್ರಾಮ್ಯೋಪಭೋಗೇನ ಕುನಾತಸ್ಯ ಅಜಿತಾತ್ಮನೋ ವಿಲುಂಪಂತಿ. ಏನಾಯಿತು ಅಂತ ಹೇಳಿದರೆ, ಈ ರೀತಿ ಸಂಪಾದನೆಯಾದಂತಹ ಹಣ ಉಂಟಲ್ವಾ, ಆರು ಇಂದ್ರಿಯಗಳ ದಾಸನಾದಂತಹ ಮನುಷ್ಯ ಮತ್ತೆ ಇಂದ್ರಿಯ ಭೋಗಕ್ಕೋಸ್ಕರವಾಗಿ ಖರ್ಚು ಮಾಡ್ತಾನೆ ಅಂತ. ಮಾಡಿದ್ದೇನೀಗ, ಆದದ್ದೇನು, ಯಾಕೆ ಒಟ್ಟು ಮಾಡಿದ್ದು? ಒಳ್ಳೆ ಕೆಲಸಕ್ಕೆ ಅಂತ. ಆಗ್ತಾ ಇರೋದೇನು? ಒಳ್ಳೆ ಕೆಲಸಕ್ಕಲ್ಲ ಅದರ ವಿನಿಯೋಗ ಅಂತ. ಹೇಗೆ ಖರ್ಚಾಗ್ತದೆ ಅದನ್ನು ಎಷ್ಟು ಚೆನ್ನಾಗಿ ಹೇಳ್ತಾರೆ. ದರ್ಶನ ನೋಡೋದಕ್ಕೋಸ್ಕರ ಖರ್ಚು ಮಾಡ್ತಾನೆ ಅಂತ ನಮಗೆ ಗೊತ್ತಿದೆ, ಏನನ್ನು ನೋಡ್ತೇವೆ ನಾವು, ಹೇಗೆ ಖರ್ಚಾಗ್ತದೆ ಅಂತ. ದರ್ಶನ, ಸ್ಪರ್ಶನ ಎಲ್ಲ ಇಂದ್ರಿಯಕ್ಕೆ ಸಂಬಂಧಪಟ್ಟದ್ದು. ಕಣ್ಣು ನೋಡುತ್ತದೆ, ಕಿವಿ ಕೇಳುತ್ತದೆ, ಮೂಗು ಆಘ್ರಣಿಸ್ತದೆ, ಬಾಯಿ ರಸಾಸ್ವಾದನೆ ಮಾಡುತ್ತದೆ ಅಲ್ವಾ, ಚರ್ಮ ಸ್ಪರ್ಶದ ಜ್ಞಾನವನ್ನು ಕೊಡುತ್ತದೆ, ಮನಸ್ಸು ಸಂಕಲ್ಪ ಮಾಡುತ್ತದೆ. ಇದು ಎಲ್ಲವೂ ಭಗವಂತನ ಕಡೆಗೆ ವಾಲಿದಾಗ ಎಲ್ಲ ಪ್ಲಸ್ಸು, ಎಲ್ಲ ಕ್ರೆಡಿಟ್, ಪುಣ್ಯ ಕ್ರೆಡಿಟ್ಟು. ಇದು ಈಚೆ ಕಡೆಗೆ ಬಂದಾಗ ಎಲ್ಲ ಡೆಬಿಟ್ ಹೋಯ್ತಲ್ಲ. ಅದನ್ನು ಸ್ಪಷ್ಟವಾಗಿ ಹೇಳ್ತಾರೆ. ದರ್ಶನ, ಮುಟ್ಟಬಾರದನ್ನು ಮುಟ್ಟಬೇಕು, ನೋಡಬಾರದನ್ನು ನೋಡಬೇಕು ಅಂತ ಹೇಳಿ ಅವನ ಹಣ ಖರ್ಚಾಗ್ತದಪ್ಪ. ನಿಜವಾಗಿ ಹಣ ತಿರುಪತಿ ದೇವರ ಹುಂಡಿಗೆ ಅಂತ ತೆಗೆದಿಟ್ಟದ್ದು, ಆದರೆ ಹಣ ಹೊಸ ಮೊಬೈಲ್ ಬೇಕು ಅಂತ ಹೇಳಿ ಆಸೆ ಪಟ್ಟಿತು, ಅದಕ್ಕೋಸ್ಕರ ವಿನಿಯೋಗ ಆಯಿತು. ಆಯಿತಾ? ಸ್ಪರ್ಶನ, ಯಾವುದನ್ನೋ ಹೊಸತನ್ನು ಮುಟ್ಟಬೇಕು, ಅದರ ಹಿನ್ನೆಲೆಯಲ್ಲಿ ಏನೋ ಒಂದು ಸುಖವನ್ನು ಅನುಭವಿಸಬೇಕು, ಹಣ ಖರ್ಚಾಯಿತು. ಈ ರೀತಿಯಾಗಿ ಅವನದ್ದೇ ಆರು ಇಂದ್ರಿಯಗಳು. ಬಹಳ ಸ್ವಾರಸ್ಯ. ನಾವು ಪ್ರಪಂಚವನ್ನು ಗೆಲ್ಲಬಹುದು, ಅಜಿತಾತ್ಮನಃ ಅಂತ ಅದಕ್ಕೆ ಹೇಳಿ ಪ್ರಪಂಚವನ್ನು ಗೆಲ್ಲಬಹುದು, ಆದರೆ ನಮ್ಮನ್ನು ನಮಗೆ ಗೆಲ್ಲುಕೊಳ್ಳಿಕ್ಕಾಗಲಿಲ್ಲ ಅಂತ ಹೇಳಿದರೆ ಏನು ಪ್ರಯೋಜನಕ್ಕೆ ಬಂತು? ನಾವು ಅನೇಕ ಸಂದರ್ಭದಲ್ಲಿ ನಾವು ನೋಡುತ್ತೇವೆ ನೋಡಿ, ನಾನು ಬಾಸ್ ಅಲ್ವಾ, ನಾನು ಬಾಸ್, ನನ್ನ ಎಲ್ಲ ಸರ್ವೆಂಟ್, ನನ್ನ ಎಲ್ಲ ಕೆಲಸ ಮಾಡುವವರು ನಾನು ಹೇಳಿದಾಗ ಕೇಳಬೇಕು. ಓಕೆ ಆಯ್ತಪ್ಪ, ನಾನು ಮನೆಯ ಗಂಡ, ಯಜಮಾನ, ನನ್ನ ಹೆಂಡತಿ, ನನ್ನ ಮಕ್ಕಳು ಎಲ್ಲರೂ ನಾನು ಹೇಳಿದ್ದು ಕೇಳಬೇಕು. Because earning is my, ನಾನು ಹಣವನ್ನು ಸಂಪಾದನೆ ಮಾಡ್ತಾ ಇದ್ದೇನೆ, ಆದ್ದರಿಂದ ನಾನು ಹೇಳಿದ ಹಾಗೆ ನನ್ನ ಹೆಂಡತಿ ಮಕ್ಕಳೆಲ್ಲ ಕೇಳಬೇಕು. ಆಯಿತು, ನಾನು CA, ನಾನು DC, ನಾನು MLA, ನಾನು MP, ನಾನು PM, ಇಲ್ಲಿ ತನಕ ಎಲ್ಲವೂ ಕೂಡ ನನ್ನ ಅಧೀನದಲ್ಲಿ ಬರಬೇಕು, ನನ್ನ ಸ್ವಾಮ್ಯದಲ್ಲಿ ಬರಬೇಕು ಅಂತ. ಆದರೆ ನನಗೆ ನಾನೇ ಹೇಳೋದು ಕೇಳೋದಿಲ್ಲ. ಋಷಿಗಳೆಲ್ಲ ತಮಾಷೆ ಮಾಡ್ತಾರೆ, ಮೇಲಿದ್ದಂತಹ ಮಹಾನುಭಾವರೆಲ್ಲ ತಮಾಷೆ ಮಾಡ್ತಾರೆ. ಗಡಿಬಿಡಿಯಲ್ಲಿ ಈಗ ಮೊನ್ನಷ್ಟೇ ಅಷ್ಟಮಿ ಮುಗೀತಲ್ಲ, ಚಕ್ಕುಲಿ ತಿಂತೇವಲ್ಲ, ಚಕ್ಕುಲಿ ತಿಂದಾಗ ಎಲ್ಲಾದರೂ ಚಕ್ಕುಲಿ ತಿನ್ನುವಾಗ ಗಡಿಬಿಡಿ ಆದರೆ ನಮ್ಮದೇ ನಾಲಿಗೆಯನ್ನು ನಮ್ಮದೇ ಹಲ್ಲು ಕಚ್ಚಿಬಿಡುತ್ತದೆ, ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ. ಅರೇ ಯಾರದ್ರಿ ಹಲ್ಲು ಯಾರದ್ದು? ನಂದೇ ಹಲ್ಲು. ನಾಲಿಗೆ ಯಾರದ್ದು? ನಂದೇ ನಾಲಿಗೆ. ಕಚ್ಚಿಸ್ಕೊಂಡವ ಯಾರು? ನಾನೇ. ಇದೇನ್ರಿ ಪ್ರಾರಬ್ಧ? ನಿನಗೆ ನಿನ್ನ ಇಂದ್ರಿಯದಲ್ಲೇ ಸ್ವಾಮ್ಯ ಇಲ್ಲ ಅಲ್ವಾ, ಮತ್ತಿನ್ನೊಬ್ಬನ ಸ್ವಾಮ್ಯವನ್ನು ನೀನು ಹೇಗೆ ಬಯಸ್ತಾ ಇದ್ದಿ ಅಂತ ಚಪ್ಪಾಳೆ ತಡ್ತಾರೆ ಮೇಲಿನವರು. ಇನ್ನೊಬ್ಬನನ್ನು ನಿಯಂತ್ರಿಸ್ಲಿಕ್ಕೆ ನಾವು ಹೊರಟಾಗ ಸೆಲ್ಫ್ ಕಂಟ್ರೋಲ್ ಬೇಕಲ್ಲ ನನಗೆ ನಾನು. ಅಂಥದ್ದೊಂದು ಸಂಗತಿಯನ್ನು ಹೇಳ್ತಾರೆ ಗ್ರಾಮೇ. ಮತ್ತೆ ಏನು ಅಂತ ಹೇಳಿದರೆ ಕುನಾತಸ್ಯ, ಕೆಟ್ಟ ಒಂದು ಯಾವಾಗ ಸುನಾಥ ಆಗ್ತಾನೆ ಅಂತ ಹೇಳಿದರೆ ಅವನ ವಸ್ತುಗಳು, ಅವನ ಸಂಕಲ್ಪ ಇತ್ಯಾದಿಗಳೆಲ್ಲ ಒಳ್ಳೆಯ ಕಡೆಗೆ ಹೊರಟಾಗ ಒಳ್ಳೆಯವನಾಗಿರ್ತಾನವ, ಒಳ್ಳೆಯ ಸ್ವಾಮಿ ಅಂತ. ಆದರೆ ಅವನದ್ದೇ ವಿಪರೀತಕ್ಕೆ ತೆರಳಿದಾಗ ಅವ ಕುನಾಥ ಆಗ್ತಾನೆ, ಕೆಟ್ಟ ಸ್ವಾಮಿ ಆಗ್ತಾನೆ. ಕೆಟ್ಟ ಸ್ವಾಮಿ ಆಗ್ಲಿಕ್ಕೆ ಕಾರಣ ಏನು? ಅಜಿತಾತ್ಮನಃ ವಿಲುಂಪಂತಿ ಅಂತ, ಮನಸ್ಸನ್ನು ಗೆಲ್ಲದವನಾದದ್ದರಿಂದ, ಅವನನ್ನವ ಗೆಲ್ಲದವನಾದದ್ದರಿಂದ ತುಂಬ ಕಷ್ಟ ಅನುಭವಿಸ್ತಾನೆ. ಇದು ಸಂಸಾರದಲ್ಲಿ ಆಗ್ತಕ್ಕಂತಹ ಒಂದು ಏನು ಅಂತ ಹೇಳಿದರೆ ಸಾಮಾನ್ಯ ದರ್ಶನಪ್ಪ, ಇಂಥದ್ದೆಲ್ಲ ಆಗ್ತದೆ ಅಂತ. ರಿಲೆವೆಂಟ್ ನೋಡಿ, ಇವತ್ತಿಗೂ ಕೂಡ ಇದು ಆಗ್ತಾ ಉಂಟು ಅಂತ ಮುಂದಕ್ಕೆ ಹೇಳ್ತಾನೆ. ಏನು ಅಂತ ಹೇಳಿದರೆ, ಮಾಡಬಾರದನ್ನು ಮಾಡ್ತಾನೆ, ಮಾಡಬಾರದನ್ನು ಮಾಡಿ ಒಂದು ಸರ್ತಿ ಸಿಕ್ಕಿಬಿದ್ದ.
ಈಗ ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷು ಉಪಜಾಯತೆ ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋಭಿಜಾಯತೆ ಅಂತ. ಒಂದು ವಸ್ತು ಫಸ್ಟ್ ನಮಗೆ ಬೇಕು ಅಂತ ಕಾಣೋದು ಯಾವಾಗ ಅಂತ ಹೇಳಿದರೆ, ಆ ವಸ್ತುವಿನ ಕುರಿತಾಗಿ ನಾವು ಆಸೆ ಪಟ್ಟಾಗ, ಅದನ್ನು ಆಲೋಚನೆ ಮಾಡಿದಾಗ ಶುರುವಾಗ್ತದೆ. ಧ್ಯಾಯತೋ ವಿಷಯಾನ್ ಪುಂಸಃ ಸಂಘ, ಅದು ಬೇಕು ಅಂತ ಬಯರ್ತದೆ. ಸಂಗಾತ್ ಸಂಜಾಯತೆ ಕಾಮಃ, ಅದು ಮತ್ತೆ ನಮ್ಮ ಸ್ವಾಮ್ಯಕ್ಕೆ ಬರಬೇಕು ಅಂತ. ಅದು ಸಿಗದಿಲ್ಲ ಅಂತಾದಾಗ ಕ್ರೋಧ ಬರ್ತದೆ, ಕ್ರೋಧದಿಂದ ಮೋಹ, ಮೋಹದಿಂದ ಇನ್ನಿತರ ಅಧಃಪತನದ ಮೆಟ್ಟಿಲುಗಳು ಸಿಗ್ತದೆ. ಆದರೆ ಇದು ಆದದ್ದು ಯಾಕೆ, ಆದದ್ದು ಹೇಗೆ ಅಂತ ಹೇಳಿದರೆ, ನನಗೆ ದಕ್ಕಿಸ್ಕೊಳ್ಳಿಕ್ಕಾಗದದ್ದನ್ನು ನಾನು ಬಯಸಿದ್ರಿಂದ ಅಂತ ಹೇಳ್ತಾರೆ. ಕರ್ಹಿಸ್ಮಚಿತ್ ಕಾಮಸುಕಲವಾನ್ ವಿಚಿನ್ವನ್ ಯಥಾ ಪರದಾರ ಪರದ್ರವ್ಯಾಣಿ ಅವರುಂಧಾನೋ ರಾಜ್ಞಾ ಸ್ವಾಮಿಭಿರ್ವಾ ನಿಗತಃ ಪತತ್ಯಪಾರೇ ನಿರಯೇ. ನಮಗೆ ಅಂತ ಒಂದು ಬೌಂಡ್ರಿ ಹಾಕಿರ್ತಾರೆ ದೇವರು. ಒಂದು ನಮ್ಮ ಹೆಂಡತಿ, ಮಕ್ಕಳು, ಎಷ್ಟು ನಮಗೆ ಹಾಸಿಗೆ ಇದೆ ಅಷ್ಟು ಕಾಲು ಚಾಚಬೇಕಲ್ಲ. ಪ್ರಪಂಚದಲ್ಲಿ ಬೇಕಾದಷ್ಟಿರ್ಬೋದು. ಇಡೀ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಸಿಕ್ಕಾಪಟ್ಟೆ ಅಕ್ಕಿ ಬೆಳೀತಾರೆ. ನಂದೇಶ ನಂದೇಶ ಅಂತ ಹೇಳಿ ಅದೆಲ್ಲ ನನಗೆ ಬೇಕು ಅಂತ ಹೇಳಿದರೆ ಆಗ್ತದ? ನನಗೆಷ್ಟು ಬೇಕು? ಅರೇ ನನಗೊಂದು ಎರಡು ಹಿಡಿ ಅಕ್ಕಿದ್ದನ್ನು ಸಾಕು ಅಲ್ವಾ? ಅದರಿಂದ ಕರಗಿಸ್ಮಚಿತ ಕಾಮಸುಖಲವಾನ್, ಬರೀ ಕಾಮನೆಗಳನ್ನು ಮಾತ್ರ ಪೂರ್ಣೆಯನ್ನು ಮಾಡ್ತಕ್ಕಂತಹ ಕೆಲವೊಂದು ವ್ಯಕ್ತಿಗಳು ಇರ್ತಾರಪ್ಪ. ಅವರದ್ದು ಮನಸ್ಥಿತಿ ಹೆಂಗಿರ್ತದೆ ಅಂತ ಹೇಳಿದರೆ, ಯಥಾ ಪರದಾರ ಪರದ್ರವ್ಯಾಣಿ, ಇನ್ನೊಬ್ಬನಿಗೆ ಸಂಬಂಧಪಟ್ಟ ನಾರಿಯೂ ನನಗೆ ಬೇಕು, ಇನ್ನೊಬ್ಬನಿಗೆ ಸಂಬಂಧಪಟ್ಟ ದ್ರವ್ಯವೂ ನನಗೆ ಬೇಕು ಅನ್ನತಕ್ಕಂತಹ ತುಂಬ ದುಸ್ಥಿತಿಯ ಮನಸ್ಸಿನ ಸಂಕಲ್ಪವನದ್ದಾಗಿರ್ತದೆ. ಆಯಿತು, ಸಮಾಜ ಬಿಡ್ತದ? ಒಳ್ಳೆ ಸರವನ್ನು, ನೆಕ್ಲೆಸನ್ನು ಹಾಕ್ಕೊಂಡಿದ್ದಾರೆ, ಅದು ಅವರ ಹತ್ರ ಉಂಟು, ನನಗೆ ಬೇಕು, ನಾನು ನನ್ನ ಸಂಪಾದನೆಯಲ್ಲಿ ಮಾಡ್ಕೊಳ್ಬೇಕು, ಅದನ್ನು ನನ್ನ ಸಂಪಾದನೆಯಲ್ಲಿ ಮಾಡ್ಕೊಳ್ಬೇಕು. ಅವರು ಏನೋ ತೆಗೆದಿಟ್ಟಾಗ ಅದನ್ನು ಅವರಿಗೆ ಗೊತ್ತಿಲ್ಲದೆ ನಾನು ಲಪಟಾಯಿಸಿದರೆ ಸಮಾಜ ಸುಮ್ಮನೆ ಇರ್ತದ? ಕಂಪ್ಲೇಂಟ್ ಹೋಗ್ತದೆ, ಕಂಪ್ಲೇಂಟ್ ಹೋಗ್ತದೆ. ರಾಜ ಅದನ್ನು ತೀರ್ಮಾನಕ್ಕೆ ತಗೊಳ್ತಾನೆ. ಅದನ್ನು ಹೇಳ್ತಾರೆ, ರಾಜ್ಞಾ ಸ್ವಾಮಿ ಬಿರ್ವಾ ನಿಗತಃ. ಅವ ಭೂಮಿಯಲ್ಲಿರುವಾಗ ಅವನಿಗೆ ಆಗ್ತಕ್ಕಂಥ ಅವಸ್ಥೆ ನೋಡಿ, ಇಲ್ಲಿ ಜೈಲು ಶಿಕ್ಷೆಯನ್ನು ಅನುಭವಿಸ್ತಾನೆ. ಇನ್ನೊಬ್ಬನ ವಸ್ತುವನ್ನು ಅವ ಬಯಸಿದ್ರಿಂದ ಭೂಮಿಯಲ್ಲಿರುವಾಗ ಅತ್ಯಂತ ಕೆಟ್ಟದಾಗಿರತಕ್ಕಂತಹ ಸೆರೆಮನೆಯ ವಾಸವನ್ನು ಅನುಭವಿಸ್ತಾನೆ. ಸರಿ, ಇಲ್ಲಿಗೆ ಮುಗಿತದ, ಇಲ್ಲಿನ ಶಿಕ್ಷೆಯಿಂದ ಮುಗಿತದ ಹೇಳಿದರೆ ಹೇಳ್ತಾರೆ, ಪತತ್ಯಪಾರೇ ನಿರಯೇ ಅಂತ. ಅತ್ಯಂತ ಕೆಟ್ಟ ನರಕದಲ್ಲೂ ಕೂಡ ಹೋಗಿ ಬೀಳಲಿಕ್ಕೆ ಮನುಷ್ಯನ ಈ ಒಂದು ರೀತಿಯ ಮನೋವೃತ್ತಿ ಕಾರಣ ಆಗ್ತದೆ. ಆದ್ದರಿಂದ ಜಾಗೃತೆಯಾಗಿರು, ನಿನಗೆ ದಕ್ಕಿದ್ದು ಸಾಕು, ನಿನಗೆ ಸಿಕ್ಕಿದ್ದು ಸಾಕು, ಪರರ ವಸ್ತು ನಿನಗದು ಮಾರಿ, ಈ ಭಾವ ನಿನದಿರಲಿ ಅನ್ನುವಂತಹ ಎಚ್ಚರಿಕೆಯನ್ನು ಶುಕಾಚಾರ್ಯರು ಕೊಡ್ತಾರೆ. ಇನ್ನೊಂದು ದೊಡ್ಡ ಸಂಗತಿ ಹೇಳ್ತಾರೆ.
ಪಾಪಕರ್ಮ ಆಗ್ತದೆ. ಅದು ಪಾತಕಗಳ ಅನೇಕ, ಪಂಚಮಹಾಪಾತಕಗಳು, ಪಂಚ ಉಪಪಾತಕಗಳು, ಪಂಚ ಅನುಪಾತಕಗಳು, ಪಂಚ ಲಘುಪಾತಕ, ಅದನ್ನು ತುಂಬ ಮಾಡಿ ಐದರದ್ದು ಬೇಕಾದಷ್ಟು ಪಾಪಗಳ ಪಟ್ಟಿ ಮಾಡ್ತಾರೆ, ಅಂತೂ ಪಾಪಗಳಾಗ್ತದೆ. ನಮಗೆ ಗೊತ್ತಿದೆ, ಪುಣ್ಯವನ್ನು ಸಂಚಯ ಮಾಡ್ತಕ್ಕಂಥ ಇಂದ್ರಿಯಗಳೇ ಪಾಪವನ್ನೂ ಸಂಚಯ ಮಾಡ್ತಕ್ಕಂಥ ಇಂದ್ರಿಯಗಳಾಗಿ ಕೆಲಸ ಮಾಡುವುದಿದೆ. ಅದು ಡ್ಯುಯಲ್ ಒಂದು ರೀತಿಯ ಸಿಮ್ಮನ್ನು ಇಟ್ಕೊಂಡ ಮೊಬೈಲ್ನ ಹಾಗೆ ಅದು ಎರಡೂ ಕೆಲಸ ಮಾಡ್ತದೆ ನಮ್ಮ ಇಂದ್ರಿಯ. ಆದ್ದರಿಂದ ಪಾಪ ಕೆಲಸ ಮಾಡಿ ಆಗಿದೆ. ಪಾಪ ಕೆಲಸವನ್ನು ಮಾಡುವಾಗ ಮನಸ್ಸು ಕೂಡ ಅದಕ್ಕೆ ಪೂರ್ತಿಯಾಗಿ ಸಪೋರ್ಟ್ ಮಾಡಿದೆ. ಒಂದು ಸರ್ತಿ ಅವನಿಗೆ ಕಂಡಿತು, ಛೇ ಪಾಪ ಕೆಲಸ ಮಾಡಬಾರ್ದಿತ್ತಲ್ಲ, ಅತ್ಯಂತ ಅಪರೂಪಕ್ಕೆ ಪ್ರಾಪ್ತ ಆಗಿರತಕ್ಕಂತಹ ಈ ಜನ್ಮದಲ್ಲಿ ಇಂಥ ಪಾಪ ಕೆಲಸವನ್ನು ಮಾಡಿ ಅದೆಂಥ ಲೋಕಕ್ಕೆ ಹೋಗಬೇಕಾದೀತು, ಬೇಡ ಬೇಡ ಅಂತ ಹೇಳಿ ಪಾಪ ಲೇಪದಿಂದ ಪೂರ್ತಿ ನಿರ್ಮುಕ್ತನಾಗಲಿಕ್ಕೋಸ್ಕರವಾಗಿ ಪ್ರಾಯಶ್ಚಿತ್ತವನ್ನು ಮಾಡುವುದು ಅಂತ ಸಂಕಲ್ಪ ಮಾಡಿದ. ಪ್ರಾಯಶ್ಚಿತ್ತದ ಬಗ್ಗೆ bhagavatha ಒಂದು ಎಚ್ಚರಿಕೆಯನ್ನು ಶುಕಾಚಾರ್ಯರ ಮುಖದಲ್ಲಿ ಕೊಡ್ತದೆ. ಈ ಸಂಗತಿ ಮುಂದಕ್ಕೆ ರಾಜನೇ ಕೇಳ್ತಾನೆ, ಪರೀಕ್ಷಿತ್ ಮಹಾರಾಜನೇ ಶುಕಾಚಾರ್ಯರ ಹತ್ರ ಕೇಳುವುದಿದೆ. ಕ್ವಚಿನ್ನಿವರ್ತತೆ ಅಭದ್ರಾತ್ ಕ್ವಚಿತ್ ಚರತಿ ಚ ತತ್ಪುನಃ ಪ್ರಾಯಶ್ಚಿತ್ತಂ ಅಥೋಪಾರ್ಥಂ ಮನ್ಯೇ ಕುಂಜರ ಶೌಚವತ್ ಅಂತ ಹೇಳಿ ಅವನದ್ದೇ ಪ್ರಶ್ನೆ. ಅದಕ್ಕೆ ಪೂರ್ವಭಾವಿಯಾಗಿಯೋ ಎಂಬಂತೆ ಒಂದು ಪ್ರಾಯಶ್ಚಿತ್ತದ ಬಗ್ಗೆ ಅವನ ಒಳಗಿರತಕ್ಕಂತಹ ಈ ತುಡಿತವನ್ನು ಶುಕಾಚಾರ್ಯರು ಕಂಡದ್ದು ಇರ್ಬೋದು. ಅದಕ್ಕೋಸ್ಕರ ಅವರು ಹೇಳ್ತಾರೆ, ಇದಕ್ಕೆ ಪ್ರಾಯಶ್ಚಿತ್ತ ಮಾಡಿ ಪಾಪಕರ್ಮದಿಂದ ಪ್ರಕ್ಷಾಳನೆಯನ್ನು ನಾನು ಮಾಡಿಕೊಳ್ತೇನೆ ಅಂತ ಯಾರಾದರೂ ಒಬ್ಬ ಪ್ರಯತ್ನ ಮಾಡಿ ಪ್ರಾಯಶ್ಚಿತ್ತವನ್ನು ಮಾಡಲಿಕ್ಕೆ ಹೊರಟ ಹೇಳಿದರೆ ಪ್ರಾಯಶ್ಚಿತ್ತ ಅದು ಇನ್ನೂ ಭೀಕರ ಅಂತ ಅದು ಹೇಳ್ತಾರೆ. ಅಥಚ ತಸ್ಯ ಅಶುಭಕರ್ಮ ಪ್ರಕ್ಷಾಳನ ಕರ್ಮ ಸಂಸಾರಾವಪನಂ ಉದಾಹರಂತಿ ಅಂತ. ಪ್ರಾಯಶ್ಚಿತ್ತವನ್ನು ಮಾಡಲಿಕ್ಕೆ ಅಂತ ಒಂದು ಕರ್ಮ ಮಾಡಬೇಕಲ್ಲ, ಆ ಕರ್ಮ ಉಂಟಲ್ಲ ಅದು ಸರಿಯಾಗಿರಬೇಕು, ಅದರಲ್ಲಿ ಮತ್ತೆ ಲೋಪ ಬರಬಾರ್ದು, ಅದರಲ್ಲಿ ಮತ್ತೆ ದೋಷ ಬರಬಾರ್ದು. ನಾವು ಒಂದು ಗಣಹೋಮ ಮಾಡುವಾಗ ನಮ್ಮ ಸಮಸ್ಯೆ ನೋಡಿದರೆ ಬೇಡ, ಕಟ್ಟಿಗೆ ಪೂರ್ತಿಯಾಗಿ ಹೋಮಕುಂಡಕ್ಕೆ ಹಾಗೆ ಆದಮೇಲೆ ಗೊತ್ತಾಗ್ತದೆ ಅದರಲ್ಲಿ ಗೆದ್ದಲು ಹುಳ ಮೇಲಕ್ಕೆ ಬರ್ತಾ ಇರ್ತದೆ ಕಟ್ಟಿಗೆಯಲ್ಲಿ. ಜ್ಞಾತ ಅಪರಾಧವೋ ಅಜ್ಞಾತ ಅಪರಾಧವೋ ಅಂತೂ ಅಪರಾಧದ ಪಟ್ಟಿಯಲ್ಲಿ ಸೇರಿ ಆಯಿತು ಬಿಡಿ, ಏನೂ ಮಾಡುವ ಹಾಗಿಲ್ಲ, ಏನೇನೂ ಮಾಡುವ ಹಾಗಿಲ್ಲ. ದೊಡ್ಡ ದೊಡ್ಡ ಗಣಹೋಮಗಳು 1008 108 ಕಾಯ್ದ ಗಣಹೋಮದಲ್ಲಿ ಇಲಿಗಳೇ ಬಿದ್ದದ್ದಿದೆ. ಏನು ಮಾಡೋಣ, ಏನೇನೂ ಮಾಡುವಾಗಿಲ್ಲ, ನಮ್ಮ ಕೈಯಲ್ಲಿ ಇಲ್ಲದೆ ಅದು ಪ್ರಾಯ ಇಲಿಯೇ ಸಂಕಲ್ಪಿಸಿತೋ ಏನೋ ಅಂತ ಒಂದು ರೀತಿ ಅದಕ್ಕೆ ಸಮಾಧಾನ ಮಾಡಿಕೊಂಡು ನಾವು ಹಾಗೆ ಕೂತ್ಕೊಳ್ಬೋದು. ಅದರ ಒಂದು ಕತೆ ಏನು ಗೊತ್ತಾ? ಪ್ರಾಯಶ್ಚಿತ್ತಕ್ಕೆ ಕರ್ಮ ಮಾಡುವಾಗ ಕರ್ಮದ ವಿಧಿಯನ್ನು ಹೇಳ್ತಾರೆ, ಯಜಮಾನ ಹಿಂಗಿರ್ಬೇಕವ ಅಂತ.
ಅವಾಗ ಕೃಚ್ಛ್ರ ಬಹಳ ಕಠಿಣ ಆಗಿರತಕ್ಕಂಥ ವ್ರತವನ್ನು ಅವ ಮಾಡಬೇಕವ. ಆಗ ಹೇಳಿದ್ರಲ್ಲ, ಮಾತನಾಡುವುದನ್ನು ಮಾತ್ರ ಮಾತನಾಡಬೇಕು, ಮಾತನಾಡೋದನ್ನು ಮಾತನಾಡಬಾರ್ದವ. ಯೋಚನೆ ಮಾಡಬೇಕಾದದ್ದನ್ನು ಮಾತ್ರ ಯೋಚನೆ ಮಾಡಬೇಕು. ಆಹಾರದಲ್ಲಿ ನಿಯಂತ್ರಣ, ವಾಕಲ್ಲಿ ನಿಯಂತ್ರಣ, ಶರೀರದಲ್ಲಿ ನಿಯಂತ್ರಣ, ಇಷ್ಟೆಲ್ಲ ಬೇಕಲ್ಲ. ಇದೆಲ್ಲ ಒಂದು ರೀತಿಯ ಪೂರ್ವ ಸಿದ್ಧತೆಗಳು ಇದ್ದಾದ ಮೇಲೆ ಅವ ಪ್ರಾಯಶ್ಚಿತ್ತಕ್ಕೆ ಅಧಿಕಾರವನ್ನು ಪಡ್ಕೊಳ್ತಾನೆ. ಆವಾಗ ನಿಜವಾಗಿ ಯಜ್ಞಕ್ಕೆ ಅವ ಯಜಮಾನನಾಗ್ತಾನೆ. ಇಲ್ದಿದ್ರೆ ಯಜಮಾನ ಶಬ್ದಕ್ಕೆ ಅರ್ಥ ಏನು ಆಗ್ತದ? ಬೆಳಿಗ್ಗೆ ಪೂಜೆ ಮಾಡುವುದಕ್ಕಿಂತ ಮುಂಚೆ ಕಾಫಿ ಕುಡಿಬೇಕು ನಮಗೆ. ಕಾಫಿ ಕುಡಿಲಿಲ್ಲ ಹೇಳಿದರೆ ಕಾಲು ನೆಟ್ಟಗಾಗೋದಿಲ್ಲ, ಏನೋ ಪ್ರಪಂಚದಲ್ಲಿ ಬಿದ್ದು ಹೋದ ಹಾಗೆ ಆಗ್ತದೆ. ಇಂಥ ಸಂದರ್ಭದಲ್ಲಿ ಅದೇನು ಪ್ರಾಯಶ್ಚಿತ್ತ ಮಾಡ್ತೇವೆ ನಾವು? ಶುಕಾಚಾರ್ಯರು ಅದನ್ನೇ ಹೇಳಿದ್ರಲ್ಲ, ಅಶುಭ ಕರ್ಮ ಪ್ರಕ್ಷಾಳನ ಕರ್ಮ ಸಂಸಾರಾವಪನಂ ಉದಾಹರಂತಿ, ಮತ್ತೆ ಪುನಃ ಸಂಸಾರಕ್ಕೆ ಬರಲಿಕ್ಕೆ ಅದು ಕಾರಣ ಆಗ್ತದೆ ಅಂತ. ಅದು ಪ್ರಾಚೀನ ಬರ್ಹಿ ಮಹಾರಾಜನಿಗೂ ಕೂಡ ಅನ್ಯಥಾ ಕರ್ಮ ಕುರ್ವಾಣೋ ಮಾನಾರೂಢೋ ನಿಬದ್ಯತೆ ಗುಣಪ್ರವಾಹ ಪತಿತಃ ನಷ್ಟಪ್ರಜ್ಞ ವೃಜತ್ಯದಃ ಅಂತ ಹೇಳಿ ನಾರದರು ಹೇಳ್ತಕ್ಕಂಥ ಮಾತು. ಅಲ್ಲ, ಈ ಪ್ರಾಣಿಗಳನ್ನೆಲ್ಲ ಬಲಿ ಕೊಟ್ಟು, ಇಷ್ಟಿಷ್ಟೆಲ್ಲ ಬಲಿ ಕೊಟ್ಟು ಅದಕ್ಕೆಲ್ಲ ದೊಡ್ಡ ನಾನು ಯಜ್ಞ ಮಾಡಿದೆ ಅನ್ನುವಂಥ ಪಟ್ಟವನ್ನು ಗಳಿಸ್ಕೊಂಡೆ, ಇನ್ನು ಮುಂದಕ್ಕೆ ಗ್ಯಾರಂಟಿ ಸ್ವರ್ಗ ನಿನಗೆ, ಅಲ್ಲಿ ಇಂದ್ರ ತಯಾರು ಮಾಡಿದ್ದಾನೆ, ಬಂಗಾರದ ಕುರ್ಚಿಯಲ್ಲಿ ನಾನು ಕೂರಿಸ್ತಾನೆ ಅಂತ ತಿಳ್ಕೊಂಡ್ರೆ ನಿನ್ನಷ್ಟು ಮೂರ್ಖ ಮತ್ತೊಬ್ಬ ಇಲ್ಲ ಅಂತ. ಯಾಕೆ ಯಾಕೆ ಅಂತ ಹೇಳಿದರೆ, ನೀನು ಯಾವ ಪ್ರಾಣಿಗಳನ್ನು ಬಲಿ ಕೊಟ್ಟಿದ್ದೀಯಾ ಅವೆಲ್ಲ ಚಿನ್ನದ ಕೊಂಬನ್ನು ಪಡ್ಕೊಂಡು ಮೇಲೆ ಕಾಯ್ತಾ ಇದ್ದೇವೆ. ಆ ನನ್ನ ಮಗ ಯಾವಾಗ ಬರ್ತಾನೆ, ಅವನಿಗೆ ಯಾವಾಗ ಹಾಯ್ಬೇಕು ಅಂತ ಕಾಯ್ತಾ ಇದೆ. ಅದರಿಂದ ಕರ್ಮ ಉಂಟಲ್ಲ, ಕರ್ಮದಿಂದ ಆಗ್ತಕ್ಕಂಥ ಸಮಸ್ಯೆ ಇದು ಅಂತ. ಅದರಿಂದ ನಿನಗೊಂದು ಕತೆ ಹೇಳ್ತೇನೆ ಅಂತ ಹೇಳಿ ಅಲ್ಲಿ ಮತ್ತೆ ಬಂದದ್ದು ಆ ಒಂದಷ್ಟು ಹಿನ್ನೆಲೆಗಳು ಅಂತ. ಇದಾಯಿತು. ಈ ರೀತಿಯಾಗಿ ಹೇಳ್ತಾ ಮತ್ತೆ ಮುಂದಕ್ಕೆ ಹೇಳ್ತಾರೆ, ಮನುಷ್ಯ ಇಡೀ ಸಂಸಾರದಲ್ಲಿ ಹೇಗಿರ್ತಾನೆ ಅಂತ ಹೇಳಿದರೆ ಮಂಗಗಳಂತೆ ಅಂತ. ನೋಡಿ ಎಂಥ ಮಾತು ಬರ್ತದೆ, ಡೈರೆಕ್ಟ್ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಕ್ವಚಿತ್ ದ್ರುಮವತ್ ಐಹಿಕಾರ್ಥೇಶು ಗೃಹೇಶು ರಂಸ್ಯನ್ ಯಥಾ ವಾನರಃ ಸುತದಾರ ವತ್ಸಲೋ ವ್ಯವಾಯಕ್ಷಣ ಅಂತ ಹೇಳಿ, ಮಂಗಗಳಂತೆ ಬದುಕ್ತಕ್ಕಂಥವರು ಅಂತ. ಅದಕ್ಕೂ ವಾನರ ಅಂತ ಹೆಸರು. ನಮಗೂ ವಾ ಇಲ್ಲ, ನರ ವಾಹ್ ಹಿಂಗೆ ಹೇಳಬೇಕಷ್ಟೆ, ನರ ವಾಹ್ ಮಂಗನ ಹಾಗೆ ಅಂತ. ಯಾಕೆ ಮಂಗನದ್ದು ನೋಡಿ ಮರದಿಂದ ಮರಕ್ಕೆ ಹಾರತಕ್ಕಂಥದ್ದು. ನಮ್ದೇನಾಯಿತು, ಇಲ್ಲಿ ಬಂತು, ಮಾಡಬಾರದ ಕೆಲಸ ಮಾಡಿ ಪುನಃ ಜನ್ಮ ಬಂತು. ಮಂಗನಿಗೆ ಮರ, ಮನುಷ್ಯನಿಗೆ ಮನೆ, ಇಷ್ಟೇ.
ಅವು ಕೂಡ ಮಕ್ಕಳಿಗೆ ಹಾಲು ಉಣಿಸ್ತಾವೆ, ಯಾವುದೋ ಒಂದು ಫಲ ಸಿಕ್ಕಿದ್ರೆ ತನ್ನ ಸಂತಾನಕ್ಕೆ ತಿನ್ನಿಸ್ತಾವೆ, ಅವು ಕೂಡ ಸಂತಾನವನ್ನು ಅಭಿವೃದ್ಧಿ ಮಾಡಿಕೊಳ್ತಾವೆ. ಇಷ್ಟರಲ್ಲೇ ಆಯ್ತಲ್ಲ, ಏನು ವ್ಯತ್ಯಾಸ ಅಂತ. ಒಂದು ಲೆಕ್ಕದಲ್ಲಿ ಶುಕಾಚಾರ್ಯರು ಉಚ್ಚೋಪಮ ಕೊಟ್ಟಿದ್ದಾರೆ, ಮನುಷ್ಯ ಮಂಗನಂತೆ ಅಂತ. ನಿಜವಾಗಿ ಮನುಷ್ಯ ಮಂಗನಿಗಿಂತ ಕಡೆ ಅಂತ. ಪ್ರಾಣಿಗಳು ಮತ್ತು ಮನುಷ್ಯನ ಇಬ್ಬರನ್ನು ಕಂಪೇರ್ ಮಾಡಿದರೆ ಬೆಟರ್ ಯಾವುದು ಗೊತ್ತಾ? ಪ್ರಾಣಿ. ಮನುಷ್ಯ ಸ್ವಲ್ಪ ಆಲೋಚನೆ ಮಾಡಬೇಕು ನಾವು. ಯಾಕೆ ಹೇಳಿದರೆ, ಯಾವುದೇ ಪ್ರಾಣಿಯಾಗಿರ್ಬೋದು ಪ್ರಪಂಚದಲ್ಲಿ ಹೊಟ್ಟೆ ಪೂರ್ತಿ ತಿಂದಾದ ಮೇಲೆ ಅವುಗಳಿಂದ ಉಪದ್ರ ಇಲ್ಲ. ನೀವು ಬೇಕಿದ್ರೆ ನೋಡಿ, ಅತ್ಯಂತ ಹಿಂಸ್ರ ಪ್ರಾಣಿ ಅಂತ ಸಿಂಹ, ಅದು ಪೂರ್ತಿಯಾಗಿ ಗಡದ್ದಾಗಿ ಅದರ ಭೋಜನವನ್ನು ಮಾಡಿದೆ, ಅದು ಕಾಡಿನಲ್ಲಿ ಮಲ್ಕೊಂಡು ನಿದ್ರೆ ಮಾಡ್ತಾಗಿದೆ. ಒಬ್ಬ ಒಳ್ಳೆ ಎಕ್ಸ್ಪರ್ಟ್ ಭರತನಾಟ್ಯ ಮಾಡ್ತಕ್ಕಂಥ ವ್ಯಕ್ತಿ ಅದರ ಮುಂದೆ ಹೋಗಿ 1 ಗಂಟೆ ಭರತನಾಟ್ಯ ಮಾಡಿದ್ರು ಸಿಂಹ ಏನೂ ಮಾಡೋದಿಲ್ಲ. ಯಾಕೆ ಅಂತ ಹೇಳಿದರೆ ಅದಕ್ಕೆ ಹೊಟ್ಟೆ ಖಾಲಿಯಾದಾಗ ಮಾತ್ರ ಬೇಟೆಯ ಅನಿವಾರ್ಯತೆ. ಮನುಷ್ಯನದ ಪಂಚಾತಿಕೆ ಏನು ಬೇಕಾದಷ್ಟು ಇರ್ತದೆ, 3 ತಲೆಮಾರಿಗೆ ಬೇಕಾದಷ್ಟು ಇರ್ತದೆ. ಮತ್ತು ಮತ್ತು ಇನ್ನೊಬ್ಬನ ಆಸ್ತಿ ಲಪಟಾಯಿಸ್ಲಿಕ್ಕೆ ಒಬ್ಬ ವ್ಯಕ್ತಿ ನೋಡುತ್ತಾನೆ ಹೇಳಿದರೆ ನಮಗಿಂತ ವಾನರ ಶ್ರೇಷ್ಠ ಅಲ್ವಾ? ಅದರಿಂದ ಶುಕಾಚಾರ್ಯರು ಸ್ವಲ್ಪ ಉಚ್ಚೋಪಮ ಕೊಟ್ಟಿದ್ದಾರೆ, ಮನುಷ್ಯ ಮಂಗನಂತೆ ಅಂತ. ಆ್ಯಕ್ಚುಲಿ ಮಂಗ ಗ್ರೇಟು. ಇಂಥ ಪರಿಸ್ಥಿತಿಯಪ್ಪ ಸಂಸಾರ ಬಹಳ ಕಷ್ಟ. ಇದರ ಸ್ವಾರಸ್ಯವನ್ನು ಅರ್ಥಕೊಳ್ಳಿಲ್ಲ ಅಂತ ಹೇಳಿದರೆ ಅನರ್ಥಕ್ಕೆ ಕಾರಣ ಆಗ್ತದೆ ಸಂಸಾರ ಅಂತ ಹೇಳಿ ಅದನ್ನು ಹೇಳ್ತಾರೆ.